ಬೀದರ್ ತಾಲೂಕಿನ ದಕ್ಷಿಣ ಕ್ಷೇತ್ರದ ಬಗ್ದಲ್ ಗ್ರಾಮ ಪಂಚಾಯತ್ ಸರ್ಕಾರಿ ಖಜಾನಾ ಲೂಟಿ ಮಾಡುತ್ತಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕ್ಲರ್ಕ್ ಮತ್ತು ಕಂಪ್ಯೂಟರ್ ಆಪರೇಟರ್ ಆದ ಶಿವರಾಜ್ ಪಾಟೀಲ್ ಬೀದರ್ ಜಿಲ್ಲೆಯಲ್ಲಿ ಉನ್ನತ ಮಟ್ಟಿನ ಉದ್ಯೋಗ ಖಾತ್ರಿ ಕಾಮಗಾರಿಯಲ್ಲಿ ನಮ್ಮ ಬೀದರ್ ಜಿಲ್ಲೆ ಮುಂದಾಗಿದೆ ಎಂದು ಕಾರ್ಯನಿರ್ವಹಣಾಧಿಕಾರಿಗಳು ಹೇಳುತ್ತಾರೆ.
ಅಟೆಂಡೆನ್ಸ್
ಆದರೆ ಬಗ್ದಲ್ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ನಾಲ್ಕು ವರ್ಷ ಕಾಲದಿಂದ ಹದಿನೈದು ಫೈನಾನ್ಸ್ ಹಾಗೂ ಯಾವುದೇ ಬ್ಲಾಕ್ ಸಭೆ ಹಾಗೂ ಗ್ರಾಮ ಸಭೆ ನಡೆಯುವುದಿಲ್ಲ.
ಸೆಕ್ರೆಟರಿ ಮೇಡಮ್ ಇಲ್ಲ ಸರ್, ಇಲ್ಲಿ ಸೆಕ್ರೆಟರಿ ಮೇಡಮ್ ಇಲ್ಲ, ಕ್ಲರ್ಕ್ ಇಲ್ಲ, ಇಲ್ಲಿ ಮೇಲೆ ಬಿಲ್ ಕಲೆಕ್ಟರ್ ಇಲ್ಲ, ಯಾರು ಬಿಲ್ ಸರ್ ನೋಡ್ರಿ.
ಗ್ರಾಮಸ್ಥರಿಗೆ ಮೋಸ ಮಾಡಿ ಗಿಡಗಳು ನೆಡುವಿಕೆ ಮತ್ತು ಯಾವುದೇ ಕಾಮಗಾರಿ ಬಗ್ಗೆ ಉದ್ಯೋಗ ಖಾತ್ರಿ ಬಗ್ಗೆ ರಾಜ್ಯ ಸರ್ಕಾರದಿಂದ ಹಾಗೂ ಕೇಂದ್ರ ಸರ್ಕಾರದಿಂದ ಬಂದಂತಹ ಅನುದಾನವನ್ನು ಬಡ ಗ್ರಾಮಸ್ಥರಿಗೆ ತಿಳಿಸಲಾರದೆ ಅಭಿವೃದ್ಧಿ ಅಧಿಕಾರಿಗಳು ಗೋದಾವರಿ ಹಾಗೂ ಶಿವರಾಜ್ ಪಾಟೀಲ್ ಕಂಪ್ಯೂಟರ್ ಆಪರೇಟರ್ ಇಬ್ಬರು ಕೂಡಿ ಗ್ರಾಮಸ್ಥರಲ್ಲಿ ಒಂದು ಮನೆ ಜಿಪಿಎಸ್ ಮಾಡುವುದಕ್ಕೆ ಐದು ನೂರು, ಸಾವಿರ ಹಾಗೂ ಹದಿನೈದು ನೂರು ಹಣ ಪಡೆಯುತ್ತಿದ್ದಾರೆ.
ಎರಡು ತಾಸು ಆಯ್ತು ಕುಂತೇವ್ ನಾವು, ತಾಸು ಎರಡು ಮೂರು ತಾಸು ವೇಟ್ ಮಾಡಿದ್ರಿ ಮೇಡಮ್ ಅವ್ರು ಬರ್ತಾರೆ ಬರ್ತಾರೆ ಅಂದಿರಿ. ಅವ್ರು ಇವತ್ತು ಕೆಲಸಕ್ಕೆ ಬಂದಿಲ್ಲ. ಎಲ್ರಿ ಅವ್ರದ್ದು ಸಿಗ್ನ ಅಟೆಂಡೆನ್ಸ್ ರಿಜಿಸ್ಟರ್ ತೋರ್ಸಿ. ಸೆಕ್ರೆಟರಿ ಮೇಡಮ್ ಇಲ್ಲ ಸರ್, ಇಲ್ಲಿ ಸೆಕ್ರೆಟರಿ ಮೇಡಮ್ ಇಲ್ಲ. ನಾವ್ ಎಷ್ಟು ತಾಸು ಆಯ್ತು ಕುಂತೇವು, ಎಷ್ಟು ತಾಸು ಆಯ್ತು ಕುಂತೇವು ನಾವು, ಎರಡು ತಾಸು ಆಯ್ತು ಕುಂತೇವು. ನಿಮ್ಮ ಮೇಡಮ್ ಅವ್ರು ಇಲ್ಲಿದ್ರೆ ಬರ್ಬೇಕಲ್ಲ. ನಾವೇನ್ ಕೇಳಿದೇವು, ನ್ಯಾಯವಾಗಿ ಕೇಳಿದೇವಲ್ಲ.
ಇದನ್ನು ನೋಡಿ ಕುರುಡಾಗಿ ಕುಂತಿರುವ ಜಿಲ್ಲಾಡಳಿತ ಬಗ್ದಲ್ ಗ್ರಾಮಾಡಳಿತ ಅಧಿಕಾರಿಗಳು ಹಾಗೂ ಕಂಪ್ಯೂಟರ್ ಆಪರೇಟರ್ ಶಿವರಾಜ್ ಪಾಟೀಲ್ ಅವರ ಮೇಲೆ ಕೂಡಲೇ ವಿಚಾರಣೆ ಸಮಿತಿ ಕ್ರಮ
ಇವರಿಬ್ಬರನ್ನು ಅಮಾನತು ಮಾಡಬೇಕೆಂದು ಗ್ರಾಮಸ್ಥರ ಮನವಿ.
ನಾ ಹೇಳ್ತೀನಿ ಕೇಳ್ರಿ ಸರ್, ಕರಿ ಕೇಳ್ರಿ.
ಜರುಗಿಸಬೇಕೆಂದು ಗ್ರಾಮಸ್ಥರಿಗೆ ಮನವಿ.
ನಮ್ದ್ರಿ ಸರ್, ಉಪಾಧ್ಯಕ್ಷರು ಕಳಿಸ್ತೆ ಅಂತಾರ. ಉಪಾಧ್ಯಕ್ಷರು ಪಿ ಡಿ ಅವ್ರನ ಇವ್ರ ಹಾ ಏನಂತಾರ ಅವ್ರು ನಿಮ್ಗ?
ಅದೇ ನಾ ಇಲ್ಲಿ ಜಿ ಪಿ ಎಸ್ ಮಾಡ್ತೀನಿ, ಲಾಸ್ಟ್ ಡೇಟ್ ಅದ. ಮತ್ತೇನಂದ್ರೆ ಉಪ ಅವ್ರಿಗೆ ಏನು ಏನಾರ ಇಲ್ಲಿ ಸಮಸ್ಯೆ ಇದ್ರೆ ಉಪಾಧ್ಯಕ್ಷ.
ಆ ಅಲ್ಮರಿ ಲಾಕರ್ ಕೀಲಿ ಅವ್ರ ಬಲ್ಲಿ ಇಕ್ಕೊಂಡ್ರೆ ಡಾಕ್ಯುಮೆಂಟ್ಸ್ ಉಪಾಧ್ಯಕ್ಷ ಎಲ್ಲಿಂದ ಕೊಡ್ತಾರೆ ನಿಮ್ಗೆ? ಮಾಹಿತಿ ಎಲ್ಲಿಂದ ಕೊಡ್ತಾರ?
ನಮ್ಮ ಹೆಸರು ಅನಿಲ್ ಕುಮಾರ್ ಶ್ಯಾಮ ಅಂತ. ಒಂದು ನಾಲಿ ಅರ್ಧ ನಾಲಿ ತೆಗಿತಾರೆ, ಅರ್ಧ ನಾಲಿ ಬಿಡ್ತಾರೆ. ಮತ್ತೊಂದು ಯಾವ್ದು ಭೀ ಕೆಲಸ ಪೂರಾ ಮುಗಿಸಲ್ಲ, ಅರ್ಧ ಮಾಡ್ತಾರೆ, ಅರ್ಧ ಬಿಡ್ತಾರೆ. ಈ ನೋಡ್ರಿ, ನಮ್ಮ ಮೇನ್ ರೋಡಿಗೆ ಅಂಬೇಡ್ಕರ್ ಅಲ್ಲಿ ಬಸವೇಶ್ವರ ಚೌಕ್ನಿಂದ ಅಂಬೇಡ್ಕರ್ ಹತ್ತಿರ ತನಕ ಪೂರಾ ಕ್ಲಿಯರ್ ಖಾಲಿ ಖಾಲಿ ಇದ್ದರೆ ನೀರು ಹೋಯ್ತವಲ್ರಿ ಮುಂದಕ್ಕೆ. ಮುಂದೆ ಕ್ಲಿಯರ್ ಇದ್ದರೆ ಹೋಯ್ತಾವಲ್ಲ. ಈ ನಮ್ಮ ಪಿ ಡಿ ಅವ್ರು ಭೀ ಹಂಗೆ, ನಮ್ಮ.